ನಮ್ಮದು ಉತ್ತರ ಕನ್ನಡ ಕರಾವಳಿ ಸರ್.
ನಾವು ಮೀನ್ಗಾರರು, ಸಮುದ್ರ ನಂಬಿ ಬದುಕೋರು.
ಸ್ವಲ್ಪ ಜಾಗ್ರತೆ, ಆ ಹೊಸ ಪೊಲೀಸ್ ಪರಂ ಅವನು ಸ್ವಲ್ಪ ಸರಿ ಇಲ್ಲ.
ಏಯ್, ತೆಗಿ ತೆಗಿ, ಇನ್ನೊಂದು 100 ತೆಗಿ ತೆಗಿ, ಜೊತೆಗೊಂದು ಕ್ವಾಟ್ರಿ ಎಣ್ಣೆ ಬೇಗ.
ಈ ಹೋಲಿ ಟೈಮು, ಕೀಟಲೆ, ಹಗಣ ಇದೆಲ್ಲ ಉತ್ತರ ಕನ್ನಡದಲ್ಲಿ ಕಾಮನ್.
ಏಯ್, ಹಬ್ಬ ಸಂಪ್ರದಾಯ ಏನೇ ಇದ್ರು 12 ಗಂಟೆ ಒಳಗಡೆ.
ಆ ಪೊಲೀಸರದ್ದು ಜಾಸ್ತಿ ಆಯ್ತು.
ಸ್ವಾಭಿಮಾನನೇ ನಮ್ಮ ಸ್ವತ್ತು. ನಮ್ಮ ಸ್ವಾಭಿಮಾನನ ಯಾರಾದ್ರೂ ಕೆಣಕಿದ್ರೆ
ಅವರು ಮೀನುಗಾರರು, ಸಖತ್ ಒಗ್ಗಟ್ಟು ಸರ್.
ಎಷ್ಟು ಬೇಕೋ ಅಷ್ಟೇ ಇರಲಿ, ತುಂಬ ಸಿನ್ಸಿಯರಿಟಿ ಒಳ್ಳೇದಲ್ಲ.
ಮುಕುಂದನ ಒಳಗಾಗ್ತೀನಿ, ನೀವೆಲ್ಲ ಸೇರಿ ಏನ್ ಕಿತ್ಕೋತೀರ ಕಿತ್ಕೊಳ್ಳಿ.
ಅವನನ್ನು ಎಲ್ಲಿ ಹೇಗೆ ಮಣಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಹೌದಮ್ಮ, ಸತ್ತವನು ವಾಪಸ್ ಬರೋದಿಲ್ಲ, ಆದರೆ ಅವನ ಸಾವಿಗೆ ನ್ಯಾಯ ಬೇಕಲ್ವಾ?
ಅವನು ಮತ್ತು ನಮ್ಮ ಯಜಮಾನ್ರು ಒಂದು ಮಳೆಗಾಲ ದಿವಸ ಸಮುದ್ರಕ್ಕಂತೇಳಿ ಮೀನು ಹಿಡಿಲಿಕ್ಕೆ ಹೋದ್ರು. ಅವ್ರು ಬದುಕಿದಾರೋ ಸತ್ತಿದಾರೋ ಆ ಸಮುದ್ರಕ್ಕೆ ಗೊತ್ತು ಸರ್.